ವೀಕ್ಷಕರೇ ನಮಸ್ಕಾರ. JEEth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮ್ಮೆಲ್ರಿಗೂ ಸ್ವಾಗತ. ಯಾರನ್ನಾದ್ರೂ ವಶೀಕರಣ ಮಾಡಬೇಕಾ? ಯಾವ ಮಂತ್ರನೂ ಹೇಳ್ಬೇಡಿ, ಇಲ್ಲಿದೆ ಅದ್ಭುತ ಉಪಾಯ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೇ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಭ್ರಾಂ ಭ್ರೀಂ ಭ್ರೂಂ ಅಕಟಕಟ ಹೀಗೆ ಚಿತ್ರವಿಚಿತ್ರ ಮಂತ್ರಗಳನ್ನ ಹೇಳೋರನ್ನ ಕೇಳಿಸ್ಕೊಂಡಿದ್ದೀರಾ? ಮಾಟ ಮಂತ್ರ ಮಾಡೋರು ಯಾರನ್ನಾದ್ರೂ ಜಯಿಸ್ಬೇಕಾದ್ರೆ ಇಲ್ಲ ವಶೀಕರಣ ಮಾಡುವಾಗ ಇಂಥ ಮಂತ್ರಗಳನ್ನ ಹೇಳೋದು ಜಾಸ್ತಿ. ಇವರೆಲ್ಲ ಇಂಥ ಅದೆಷ್ಟೋ ಶಕ್ತಿಶಾಲಿ ಮಂತ್ರಗಳನ್ನ ಹೇಳಿಯೇ ದುಷ್ಟಶಕ್ತಿಯನ್ನ ಆವಾಹನೆ ಮಾಡ್ಕೊಂಡಿರ್ತಾರೆ. ಅದರಲ್ಲೂ ವಶೀಕರಣ ಮಾಡೋದಕ್ಕಂತಾನೆ ಈ ವಾಮಾಚಾರಗಳ ಬಳಿ ಒಂದಕ್ಕಿಂತ ಒಂದು ಶಕ್ತಿಶಾಲಿ ಮಂತ್ರಗಳಿರುತ್ತವೆ. ಅದನ್ನ ಯಾರ ಮೇಲೆ ಪ್ರಯೋಗ ಮಾಡಿದ್ರೂ ಸಾಕು, ಅವರು ಹೇಳಿದ್ದೆಲ್ಲ ಕೆಲಸವನ್ನು ಕೂಡ ಮಾಡ್ಬಿಡ್ತಾರೆ. ಅಷ್ಟೇ ಅಲ್ಲ, ಅವರೇನಾದ್ರೂ ಯಾರನ್ನ ಬಿಟ್ಟು ದೂರ ಹೋಗಿದ್ರೂ ಈ ವಶೀಕರಣ ಮಂತ್ರ ಹೇಳಿದ್ರೆ ಸಾಕು, ವಿದೇಶದಲ್ಲಿದ್ರೂ ಕೂಡ ಮತ್ತೆ ಮರಳಿ ಬಂದ್ಬಿಡ್ತಾರೆ. ಅಷ್ಟು ಶಕ್ತಿ ಈ ಮಂತ್ರಗಳಿಗಿರತ್ತೆ. ಹಾಗಂತ ಈ ಶಕ್ತಿಗಳ ದುರುಪಯೋಗ ಆಗ್ಬಾರದು ಅಷ್ಟೇ. ಈಗ ನೀವು ಕೂಡ ಯಾರನ್ನಾದ್ರೂ ವಶೀಕರಣ ಮಾಡ್ಬೇಕಾ? ಅದನ್ನೇ ಈಗ ಈ ವಿಡಿಯೋದಲ್ಲಿ ಹೇಳ್ತೀವೋ ಏನೋ ಅಂತ ನೀವು ಕಾಯ್ತಾ ಇದ್ರೆ ನಾವು ಮೊದಲೇ ಹೇಳ್ಬಿಡ್ತೀವಿ, ನಾವು ಯಾವ ಮಂತ್ರವನ್ನು ಹೇಳೋಲ್ಲ. ಬದಲಿಗೆ ಯಾವ ಮಂತ್ರ ಹೇಳ್ದೇನೆ ಹೇಗೆ ವಶೀಕರಣ ಮಾಡಬಹುದು ಅಂತ ಅದ್ಭುತ ಉಪಾಯವನ್ನ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀವಿ. ಈ ಉಪಾಯವನ್ನ ನೀವು ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಸಾಕು, ಆಗ ನೋಡಿ ಎಂಥ ಚಮತ್ಕಾರ ಆಗುತ್ತೆ ಅಂತ. ಆ ಉಪಾಯಗಳು ನಿಮಗೆ ಗೊತ್ತಾಗ್ಬೇಕು ಅಂತಂದ್ರೆ ಮೊದಲು ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಯಾವ ಮಂತ್ರವೂ ಇಲ್ಲದೆ ವಶೀಕರಣ ಮಾಡಬಹುದು. ಈ ಮಾತು ನಂಬೋದಕ್ಕೆ ಸ್ವಲ್ಪ ಕಷ್ಟನೇ ಬಿಡಿ. ಯಾಕಂದ್ರೆ ವಾಮಾಚಾರಿಗಳು ವರ್ಷಾನುಗಟ್ಲೆ ಸಾಧನೆ ಮಾಡಿ, ಶಾಸ್ತ್ರಗಳನ್ನ ಅಧ್ಯಯನ ಮಾಡಿ, ಮಂತ್ರಗಳನ್ನ ಕಲಿತು ಸಾಧ್ಯವೇ ಇಲ್ಲದಂತಿರುವಂತಹ ಕೆಲಸವನ್ನು ಕೂಡ ಮಾಡ್ಬಿಡ್ತಾರೆ. ಆದ್ರೆ ಈಗ ನಾವು ಯಾವ ಮಂತ್ರ ಹೇಳ್ದೇನೆ ಅದು ಹೇಗೆ ವಶೀಕರಣ ಮಾಡೋದಕ್ಕೆ ಸಾಧ್ಯ ಅನ್ನೋದು ನಿಮ್ಮ ಪ್ರಶ್ನೆ ಆಗಿದ್ರೆ ಅದಕ್ಕೆ ಉತ್ತರ ಏನಪ್ಪಾ ಅಂತಂದ್ರೆ ಹೀಗೆ ಹೇಳ್ತಿರೋದು ನಾವಲ್ಲ, ಮಹಾನ್ ವಿದ್ವಾಂಸ ಚಾಣಕ್ಯ ಯಾವ ಮಂತ್ರವೂ ಹೇಳ್ದೇನೆ ವಶೀಕರಣ ಮಾಡಬಹುದು ಅಂತ ಹೇಳಿದ್ದಾರೆ. ತಮ್ಮ ಪಾಂಡಿತ್ಯ, ಬುದ್ಧಿವಂತಿಕೆ ಮತ್ತು ಸಾಮರ್ಥ್ಯದಿಂದಾಗಿ ಭಾರತೀಯ ಇತಿಹಾಸದ ಹಾದಿಯನ್ನ ಬದಲಿಸಿದ ಮಹಾನ್ ವ್ಯಕ್ತಿ.
ಆಚಾರ್ಯ ಚಾಣಕ್ಯರು ತನ್ನ ರಾಜತಾಂತ್ರಿಕತೆಯ ಮೂಲಕ ಸಾಮಾನ್ಯ ಚಂದ್ರಗುಪ್ತನನ್ನು ಮಗಧದ ರಾಜನನ್ನಾಗಿ ಮಾಡಿದ್ರು. ಚಾಣಕ್ಯ ನೀತಿ ಅಥವಾ ಚಾಣಕ್ಯ ನೀತಿಶಾಸ್ತ್ರ ಅನ್ನೋ ಹೆಸರಿನ ಪುಸ್ತಕ ಬರೆದವರು ಕೂಡ ಇವರೇನೆ. ಈ ಪುಸ್ತಕಗಳಲ್ಲಿ ನಮ್ಮ ಜೀವನಕ್ಕೆ ಅರ್ಥಪೂರ್ಣ ತಿರುವು ನೀಡುವಂತಹ ವಿಷಯಗಳನ್ನ ಸ್ಪಷ್ಟವಾಗಿ ಹೇಳಲಾಗಿದೆ. ಅದರಲ್ಲೂ ಚಾಣಕ್ಯ ನೀತಿ ಅನ್ನೋದು ಚಾಣಕ್ಯನ ಸಲಹೆಗಳ ಅದ್ಭುತ ಸಂಗ್ರಹ. ಈ ಪುಸ್ತಕ ಬರೆದು ಸುಮಾರು ಎರಡು ಸಾವಿರದ ನಾಲ್ಕುನೂರು ವರ್ಷಗಳೇ ಆಗೋಗಿದೆ. ಆದರೆ ಆ ಪುಸ್ತಕದಲ್ಲಿ ಬರೆದಿರುವ ವಿಷಯಗಳು ಇಂದಿಗೂ ಪ್ರಸ್ತುತವಾಗಿದೆ. ಈ ಪುಸ್ತಕದಲ್ಲಿ ಉಲ್ಲೇಖವಾಗಿರುವ ಸಾಲುಗಳು ಆ ಕಾಲದಲ್ಲಿ ಚಾಣಕ್ಯ ಬೋಧಿಸಿದ ವಿವಿಧ ಸಿದ್ಧಾಂತಗಳ ಬಗ್ಗೆಯಾಗಿದೆ ನಿಜ. ಆದ್ರೆ ಆ ಎಲ್ಲ ಸಾಲುಗಳು ಪ್ರಸ್ತುತ ಕಾಲದಲ್ಲಿಯೂ ಕೂಡ ಸತ್ಯ ಅನಿಸುವ ಹಾಗಿದೆ. ಅದರಲ್ಲೂ ಚಾಣಕ್ಯ ವಶೀಕರಣದ ವಿಚಾರ ಬಂದ್ರೆ ಚಾಣಕ್ಯ ಆ ಕಾಲದಲ್ಲೇ ಸ್ಪಷ್ಟವಾಗಿ ಹೇಳಿದ್ದ, ಯಾರನ್ನೇ ವಶ ಮಾಡ್ಕೊಳ್ಬೇಕಂದ್ರೂ ಯಾವುದೇ ಮಂತ್ರ ತಂತ್ರದ ಮೊರೆಯನ್ನ ಹೋಗ್ಬೇಡಿ, ಈ ವಿಷಯಗಳನ್ನ ಪಾಲಿಸಿದ್ರೆ ಸಾಕು, ಅವರು ನಿಮ್ಮ ವಶದಲ್ಲಿ ಇರ್ತಾರೆ ಅಂತ. ಹಾಗಾದ್ರೆ ಆಚಾರ್ಯ ಹೇಳಿರುವ ಆ ವಿಷಯಗಳು ಏನೇನು ಅನ್ನೋದನ್ನ ಒಂದೊಂದಾಗಿ ನೋಡೋಣ. ಈ ಬಗ್ಗೆ ಚಾಣಕ್ಯರು ತಮ್ಮ ಚಾಣಕ್ಯ ನೀತಿಯಲ್ಲಿ ಸುಂದರ ಶ್ಲೋಕವನ್ನು ಹೇಳಿದ್ದಾರೆ. ಲುಬ್ಧಭರ್ಥೇನ ಗೃಹಿಣ್ಯಾತ್ ಸ್ತಬ್ಧ ಬಂಜಲೀ ಕರ್ಮಣ ಮೂರ್ಖಃ ಚಜ್ಞಾನವೃತ್ಯಾ ಚ ಯೈ ಅರ್ಥತ್ವೇನ ಪಂಡಿತಹಂ. ಅರ್ಥಾತ್ ನಮ್ಮ ಸುತ್ತಮುತ್ತಲೂ ಅನೇಕ ರೀತಿಯ ವ್ಯಕ್ತಿತ್ವದ ಜನರು ಇದ್ದಾರೆ. ಬುದ್ಧಿವಂತರು, ದುರಾಸೆ ಉಳ್ಳವರು, ಮೂರ್ಖರು, ವಿದ್ವಾಂಸರು, ಹೀಗೆ ಒಬ್ಬೊಬ್ಬರದ್ದು ಒಂದೊಂದು ರೀತಿಯ ವ್ಯಕ್ತಿತ್ವ. ಅವರೆಲ್ಲರನ್ನೂ ಒಂದೊಂದು ಮಾರ್ಗದ ಮೂಲಕ ಜಯಿಸಬಹುದು ಅಂತ ಆಚಾರ್ಯ ಚಾಣಕ್ಯರು ಹೇಳಿದ್ದಾರೆ. ಈಗ ಅವುಗಳನ್ನೇ ಒಂದೊಂದಾಗಿ ನೋಡೋಣ. ಮೊದಲನೇದಾಗಿ ಚಾಣಕ್ಯ ಹೇಳಿರುವ ಹಾಗೆ ಮೂರ್ಖ ಜನರೊಂದಿಗೆ ಎಂದಿಗೂ ವಾದ ಮಾಡಬಾರದು ಅಂತ ಹೇಳಿದ್ದಾರೆ. ಮೂರ್ಖರಿಗೆ ಯಾವುದೇ ಜ್ಞಾನ ಇರೋದಿಲ್ಲ. ನೀವು ಅವರೊಂದಿಗೆ ವಾದ ಮಾಡಿದ್ರೆ ನಿಮ್ಮ ಸಮಯವೇ ವ್ಯರ್ಥ ಆಗುತ್ತೆ. ಅಷ್ಟೇ ಅಲ್ಲ, ಅಂತಹ ಜನರೊಂದಿಗೆ ನೀವು ವಾದಿಸಿದ್ರೆ ನಿಮ್ಮ ಗೌರವ ಕೂಡ ಕಡಿಮೆ ಆಗ್ಬಿಡುತ್ತೆ. ಅಂಥವರು ನಿಮ್ಮನ್ನ ಮಾನಸಿಕವಾಗಿ ದುರ್ಬಲಗೊಳಿಸ್ಬಿಡ್ತಾರೆ. ಆದ್ರಿಂದ ಮೌನವಾಗಿದ್ದು ಬಿಡೋದೇ ಒಳ್ಳೇದು. ಇದ್ರ ಜೊತೆಗೆ ಮೂರ್ಖ ವ್ಯಕ್ತಿಗೆ ಗಟ್ಟಿದನಿಯಲ್ಲಿ ಯಾರಾದ್ರೂ ಉಪದೇಶ ಮಾಡಿದ್ರೆ ಸಾಕು, ಅವರು ಆ ವ್ಯಕ್ತಿಯ ವಶದಲ್ಲಿ ಇದ್ದು ಬಿಡ್ತಾರೆ. ಯಾರಾದ್ರೂ ಏನಾದ್ರೂ ಹೇಳಿದ್ರೆ ಸಾಕು, ಇವರು ಆ ವ್ಯಕ್ತಿಯ ಕಂಟ್ರೋಲ್ನಲ್ಲಿ ಇದ್ಬಿಡ್ತಾರೆ. ನಿಮಗೂ ಯಾರಾದ್ರೂ ಇಂತಹ ಮೂರ್ಖ ಅನಿಸಿದ ವ್ಯಕ್ತಿಗೆ ಸ್ವಲ್ಪ ಉಪದೇಶ ಕೊಟ್ಟು ನೋಡಿ, ಅವ್ರು ಹೇಗೆ ನೀವು ಹೇಳಿದ ಹಾಗೆ ಕೇಳ್ಕೊಂಡಿರ್ತಾರೆ ಅಂತ. ಕೆಲವರಿಗೆ ಅತಿಯಾದ ಜಂಬ ಇರುತ್ತೆ. ತಾನ್ ಹೇಳಿದ್ದೇ ಸರಿ, ತಾನ್ ಮಾಡಿದ್ದೇ ಸರಿ ಅನ್ನೋ ಬುದ್ಧಿ ಅವರದ್ದು. ಅವರಿಗೆ ಯಾರಾದ್ರೂ ಸರಿ ತಪ್ಪು ಹೇಳಿದ್ರೆ ಸಾಕು, ಅಡಿಯಿಂದ ಮುಡಿವರೆಗೂ ಹುರ್ಕೊಂಡ್ಬಿಡ್ತಾರೆ. ಅಮಾಯಕರು ಯಾರಾದ್ರೂ ಇಂಥ ವ್ಯಕ್ತಿಗಳ ಮುಂದೆ ಕೊಂಚ ತಗ್ಗಿ ಬಗ್ಗಿ ನಡೆದ್ರೆ ಸಾಕು, ಇವರು ಅವ್ರ ಮುಂದೆ ತೋರ್ಸೋ ಸೊಕ್ಕು ಅಷ್ಟಿಷ್ಟಲ್ಲ. ಇಂಥ ವ್ಯಕ್ತಿಗಳು ನಿಮ್ಮ ಗಮನಕ್ಕೆ ಬಂದ್ರೆ ಚಾಣಕ್ಯರ ಈ ನೀತಿಯನ್ನ ಒಮ್ಮೆ ನೆನಪು ಮಾಡ್ಕೊಂಡು ನೋಡಿ.
ಅದೇನಪ್ಪಾ ಅಂತಂದ್ರೆ, ಅಹಂಕಾರಿ ವ್ಯಕ್ತಿಯನ್ನ ಆಗಾಗ ಹೊಗಳ್ತಾನೆ ಇರ್ಬೇಕು. ಅವರಿಗೆ ನೀವೇ ಸರ್ವಜ್ಞ ಅಂತ ಹೇಳ್ಬಿಡಿ. ಇಷ್ಟು ಮಾಡಿದ್ರೆ ಸಾಕು, ಅವರೇ ನಿಮ್ಮ ಮುಂದೆ ಶರಣಾಗ್ಬಿಡ್ತಾರೆ. ಆಗ ನೀವು ಎದ್ನಿಲ್ಲು ಅಂದ್ರೂ ನಿಲ್ತಾರೆ, ಕೂತ್ಕೊಂಡ್ರು ಕೂತ್ಕೊಂಡಿರ್ತಾರೆ. ಇಂಥವರಿಗೆ ಆಗಾಗ ಮರ್ಯಾದೆ ಕೊಟ್ಟು ಅವರ ಅಹಂಕಾರವನ್ನ ತಣ್ಣಗೆ ಮಾಡ್ತಿರ್ಬೇಕು. ಇನ್ನು ದುರಾಸೆ ಇರುವ ವ್ಯಕ್ತಿಯನ್ನ ಹೇಗೆ ವಶದಲ್ಲಿ ಇರಿಸ್ಕೊಳ್ಬಹುದು ಅನ್ನೋದನ್ನ ಕೇಳಿಸ್ಕೊಳ್ಳಿ. ಚಾಣಕ್ಯರ ಪ್ರಕಾರ ಯಾರಿಗೆ ತುಂಬಾ ದುರಾಸೆ ಇರುತ್ತೋ ಅಂತಹ ವ್ಯಕ್ತಿಯನ್ನ ವಶದಲ್ಲಿ ಇರಿಸ್ಕೊಳ್ಳೋದು ತುಂಬಾನೇ ಸುಲಭ ಅಂತೆ. ನಿಮ್ಮ ಸುತ್ತಮುತ್ತ ಯಾರಾದ್ರೂ ದುರಾಸೆ ಇರುವ ವ್ಯಕ್ತಿ ಏನಾದ್ರೂ ಗಮನಕ್ಕೆ ಬಂದಿದ್ದೇ ಆದಲ್ಲಿ ಆ ವ್ಯಕ್ತಿಯ ಮುಂದೆ ಸುಮ್ ಸುಮ್ನೆ ದುಡ್ಡಿನ ವಿಷಯವನ್ನ ಮಾತಾಡಿ. ಆತನ ಕೈಯಲ್ಲಿ ದುಡ್ಡಿಟ್ಟು ಇದು ನಿನ್ನದೇ ಅಂತ ಹೇಳಿ ನೋಡಿ. ಆ ವ್ಯಕ್ತಿಯು ಆ ಕ್ಷಣದಿಂದಲೇ ಬದಲಾಗೋಗ್ಬಿಡ್ತಾನೆ. ದುಡ್ಡು ಅಂತ ಅಷ್ಟೇ ಅಲ್ಲ, ಯಾವುದಾದ್ರೂ ಬೆಲೆ ಬಾಳುವ ವಸ್ತುವನ್ನು ಕೂಡ ಅವ್ರಿಗೆ ಕೊಟ್ರೆ ಸಾಕು, ಆ ವ್ಯಕ್ತಿಯ ಮನಸ್ಸನ್ನ ನೀವು ಗೆದ್ದ ಹಾಗೆ ಲೆಕ್ಕ. ಕಾರಣ, ಆತನಿಗೆ ಸರಿ ತಪ್ಪು ಯಾವುದೂ ಗೊತ್ತಾಗಲ್ಲ. ಬದಲಿಗೆ ಆತನ ಕಣ್ಮುಂದೆ ಕೇವಲ ದುಡ್ಡು ಹಾಗೂ ಆ ಅಮೂಲ್ಯ ವಸ್ತು ಕಾಣಿಸ್ತಾ ಇರುತ್ತೆ. ಅವೇ ಆ ವ್ಯಕ್ತಿ ನಿಮ್ಮ ಮುಂದೆ ಶರಣಾಗುವಂತೆ ಮಾಡುತ್ತೆ. ಇತರೆ ಜನರಿಗಿಂತ ಬುದ್ಧಿವಂತ ವ್ಯಕ್ತಿಯನ್ನ ನಿಯಂತ್ರಿಸೋದು ತುಂಬಾನೇ ಕಷ್ಟ ಅಂತ ಆಚಾರ್ಯ ಚಾಣಕ್ಯರು ಹೇಳಿದ್ದಾರೆ. ಬುದ್ಧಿವಂತ ವ್ಯಕ್ತಿಗಳಿಗೆ ಸರಿ ತಪ್ಪು ಯಾವುದು ಅನ್ನೋ ಸ್ಪಷ್ಟತೆ ಇರುತ್ತೆ. ಆದ್ರೂ ಅವರಿಗೆ ನಾವೇ ಇತರರಿಗಿಂತ ಉತ್ತಮ ಅನ್ನೋ ಅಹಂ ಕೂಡ ಇರುತ್ತೆ. ಅದಕ್ಕೆ ಇಂಥವ್ರು ಕಂಟ್ರೋಲಲ್ಲಿರ್ಬೇಕು ಅಂತಂದ್ರೆ ಬುದ್ಧಿವಂತಿಕೆಯನ್ನ ಬಳಸಬೇಕು. ಈ ರೀತಿಯ ವ್ಯಕ್ತಿಗಳ ಮುಂದೆ ನೀತಿ, ಜ್ಞಾನ ಹಾಗೂ ತರ್ಕದಂತಹ ದೊಡ್ಡ ದೊಡ್ಡ ಮಾತುಗಳನ್ನ ಹೇಳಿ. ಆಗ ನೋಡಿ, ಇವ್ರ ತಲೆಗೇರಿದ ಬುದ್ಧಿವಂತಿಕೆ ಇಳಿದು ಹೇಗೆ ನಿಮ್ಮ ಮಾತನ್ನ ಸುಮ್ನೆ ಕೇಳಿಸ್ಕೊಂಡಿರ್ತಾರೆ ಅಂತ. ಇನ್ನೊಂದು ಮುಖ್ಯವಾದ ವಿಚಾರ ಏನು ಅಂತಂದ್ರೆ, ಚಾಣಕ್ಯರು ಕೋಪ ಸ್ವಭಾವದ ವ್ಯಕ್ತಿಯನ್ನ ಹೇಗೆ ವಶದಲ್ಲಿ ಇರಿಸ್ಕೊಳ್ಬೇಕು, ಇಲ್ಲ ಅವರನ್ನ ಜಯಿಸ್ಬೇಕು ಅನ್ನೋದನ್ನು ಹೇಳಿದ್ದಾರೆ. ಮೊದಲಿಗೆ ಕೋಪಿಷ್ಟದ ವ್ಯಕ್ತಿತ್ವದ ಜನರನ್ನ ಸಹಿಸ್ಕೊಳ್ಳಿ. ಯಾರಾದ್ರೂ ಕೋಪದಿಂದ ಎಗರಾಡ್ತಾ ಇದ್ರೆ ಅವರನ್ನ ಸಹಿಸ್ಕೊಳ್ಳೋದು ಕಷ್ಟ. ಆದ್ರೆ ನೀವು ಕೆಲ ಕಾಲ ಸಹಿಸ್ಕೊಳ್ಳಿ. ನಿಮ್ಮ ಇದೇ ಗುಣದತ್ತ ಆ ವ್ಯಕ್ತಿ ನಿಧಾನಕ್ಕೆ ನಿಮ್ಮೆಡೆಗೆ ಆಕರ್ಷಿತನಾಗಿ ನಿಮ್ಮ ವಶವಾಗ್ತಾರೆ. ಯಾಕೆಂದ್ರೆ ಕೋಪವೇ ಅವರ ದೌರ್ಬಲ್ಯವಾಗಿರುತ್ತೆ. ಅಂತಹ ಕೋಪವನ್ನೇ ಸಹಿಸ್ಕೊಂಡ್ಬಿಟ್ರೆ ಎದುರಿಗಿನ ವ್ಯಕ್ತಿ ಮಗುವಂತಾಗ್ಬಿಡ್ತಾರೆ. ಇನ್ನೇನ್ ಉಳ್ದಿದೆ? ಕೇಳಿಸ್ಕೊಂಡ್ರಾ ಯಾರ್ಯಾರನ್ನ ಹೇಗೇಗೆ ವಶದಲ್ಲಿರಿಸ್ಕೊಳ್ಬಹುದು ಅಂತ? ಇದು ಕೇವಲ ಪುರುಷರಿಗೆ ಮಾತ್ರ ಅನ್ವಯ ಆಗೋದಿಲ್ಲ, ಮಹಿಳೆಯರಿಗೂ ಅನ್ವಯ ಆಗುತ್ತೆ.